ಆತ್ಮೀಯ ರೈತ ಬಾಂಧವರೇ, ನಿಮಗಿದು ಸುವರ್ಣಾವಕಾಶ. ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಿ. ನನ್ನ ಬೆಳೆ ನನ್ನ ಹಕ್ಕು ಧ್ಯೇಯೋದ್ದೇಶದಡಿಯಲ್ಲಿ ನಿಮ್ಮ ಜಮೀನಿನಲ್ಲಿ ಬೆಳೆದಿರುವ ಬೆಳೆಗಳ ವಿವರಗಳನ್ನು ಪಹಣಿಯಲ್ಲಿ ದಾಖಲಿಸಲು ಸರ್ಕಾರ ನಿಮಗೆ ಅಧಿಕಾರ ನೀಡಿದೆ. ಈ ಅಧಿಕಾರ ಉಪಯೋಗಿಸಿಕೊಳ್ಳಬೇಕಾದಲ್ಲಿ ಹೀಗೆ ಮಾಡಿ. ಗೂಗಲ್ ಪ್ಲೇಸ್ಟೋರ್ನಲ್ಲಿ ಮುಂಗಾರು ರೈತರ ಬೆಳೆ ಸಮೀಕ್ಷೆ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ನಂತರ ನಿಮ್ಮ ವೈಯಕ್ತಿಕ ವಿವರಗಳಿಂದ, ಅಂದರೆ ಆಧಾರ್ ಸಹಾಯದಿಂದ ದಾಖಲಿಸಿಕೊಳ್ಳಿ. ನಂತರ ಬರುವಂತಹ OTP ಸಹಾಯದಿಂದ ನಿಮ್ಮ ವಿವರಗಳನ್ನು ಪಡೆದುಕೊಳ್ಳಿ. ಎಲ್ಲ ವಿವರಗಳನ್ನು ಖಾತರಿಪಡಿಸಿಕೊಂಡು ಆ್ಯಪ್ ಮುಖಾಂತರ ಬೆಳೆ ಸಮೀಕ್ಷೆ ಪ್ರಾರಂಭಿಸಿ. ಮೊದಲಿಗೆ ನಿಮ್ಮ ಜಮೀನಿನಲ್ಲಿ ಬೆಳೆದಿರುವ ಬಹುವಾರ್ಷಿಕ ಬೆಳೆಗಳಾದ ಮಾವು, ತೆಂಗು, ಹಿಪ್ಪುನೇರಳೆ, ಇತರೆ ಬೆಳೆಗಳನ್ನು ದಾಖಲಿಸಿ. ನಂತರ ವಾರ್ಷಿಕ ಬೆಳೆಗಳಾದ ರಾಗಿ, ಭತ್ತ, ತೊಗರಿ, ಹಲಸಂದೆ, ಇತರೆ ಬೆಳೆಗಳನ್ನು ದಾಖಲಿಸಿ. ನೀವೇನಾದರೂ ಅಂತರ ಬೆಳೆಗಳನ್ನು ಬೆಳೆದಿದ್ದಲ್ಲಿ ಅಂತಹ ವಿವರಗಳನ್ನು ಸಹ ದಾಖಲಿಸಿಕೊಳ್ಳುವುದು. ನಿಮ್ಮ ಜಮೀನುಗಳಲ್ಲಿ ಕೃಷಿಯೇತರ ಬಳಕೆಯಾಗಿದ್ದಲ್ಲಿ ಅಥವಾ ಉಪಯೋಗಿಸಿದ್ದಲ್ಲಿ ಆ ವಿವರಗಳನ್ನು ಸಹ ಅಪ್ಲೋಡ್ ಮಾಡಿ. ಎಲ್ಲ ವಿವರಗಳನ್ನು ದಾಖಲಿಸಿಕೊಂಡ ನಂತರ ಫೋಟೋ ತೆಗೆಯುವುದರೊಂದಿಗೆ ಬೆಳೆ ಸಮೀಕ್ಷೆ ಕೈಗೊಂಡು ಅಪ್ಲೋಡ್ ಮಾಡುವುದು. ತದನಂತರ ನಿಮ್ಮ ಊರುಗಳಿಗೆ ನೇಮಕವಾದ ಬೆಳೆ ಸಮೀಕ್ಷೆ ಮೇಲ್ವಿಚಾರಕರಾದ ಸರ್ಕಾರಿ ಅಧಿಕಾರಿಗಳು ಪರಿಶೀಲಿಸಿ ಅನುಮೋದಿಸುತ್ತಾರೆ. ಈ ಸುವರ್ಣಾವಕಾಶಕ್ಕಾಗಿ ದಿನಗಣನೆ ಶುರುವಾಗಿದೆ. ಈ ಆ್ಯಪ್ ಮುಖಾಂತರ ರೈತರ ಬೆಳೆ ಸಮೀಕ್ಷೆ ಪ್ರಾರಂಭವಾಗುವ ದಿನಾಂಕ 15/8/2025. ರೈತರು ತಮ್ಮ ಬೆಳೆಗಳನ್ನು ದಾಖಲಿಸಿಕೊಳ್ಳಲು ಕೊನೆಯ ದಿನಾಂಕ 31/8/2025. ಖಾಸಗಿ ನಿವಾಸಿಗಳಿಂದ ಬೆಳೆ ಸಮೀಕ್ಷೆ ನಮೂದಿಸಲು ಪ್ರಾರಂಭವಾಗುವ ದಿನಾಂಕ 1/9/2025. ಖಾಸಗಿ ನಿವಾಸಿಗಳಿಂದ ಬೆಳೆ ಸಮೀಕ್ಷೆ ಕೊನೆಗೊಳ್ಳುವ ದಿನಾಂಕ 30/9/2025. ರೈತರು ದಾಖಲಿಸಿದ ಬೆಳೆಗಳ ವಿವರಗಳನ್ನು ಬೆಳೆ ದರ್ಶಕ್ ಆ್ಯಪ್ನಲ್ಲಿ ಪರಿಶೀಲಿಸಿ ದೃಢೀಕರಿಸಿಕೊಳ್ಳುವುದು. ಏನಾದರೂ ಆಕ್ಷೇಪಣೆಗಳಿದ್ದಲ್ಲಿ ದಿನಾಂಕ 15/8/2025ರಿಂದ
15/10/2025ರ ಒಳಗಾಗಿ ದೂರು ದಾಖಲಿಸುವುದು.